ಸರ್, ಮೊನ್ನೆ ಸಿದ್ದೇಶ್ವರ ಬ್ಯಾಂಕ್ ಚುನಾವಣೆಯಲ್ಲಿ ಹಳೆ ಪೆನಲ್ಗೆ ಇಡೀ ಜಿಲ್ಲೆ ಜನ ಸಹಕಾರ ಮಾಡಿದ್ದಾರೆ, ಅವ್ರು ಗೆದ್ದಿದ್ದಾರೆ. ಅದರಲ್ಲಿ ಸಮಸ್ತ ಸಿದ್ದೇಶ್ವರ ಬ್ಯಾಂಕ್ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬಟ್ ಅದರಲ್ಲಿ ನಾನು ನೇರವಾಗಿ ಏನೂ ಪಾಲ್ಗೊಂಡಿಲ್ಲ. ಆದರೆ ಬ್ಯಾಂಕಿನ ಹಿತದೃಷ್ಟಿಯಿಂದ ಚುನಾವಣೆ ಮಾಡಬಾರ್ದು, ಅವಿರೋಧ ಆಯ್ಕೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದೆ. ಅನಿವಾರ್ಯವಾಗಿ ಆಗಲಿಲ್ಲ. ಆದರೆ ಹಳೆ ಪೆನಲ್ಲಿಗೆ ಸಪೋರ್ಟ್ ಮಾಡಿದ್ದು ನಿಜ. ಜೊತೆಗೆ ಹೊಸಬರಿಗೂ ಅವಕಾಶ ಕೊಡ್ರಿ ಅಂತ ಇವತ್ತು ಗೆದ್ದವರಲ್ಲಿಯೂ ಕೂಡ ಬಂದಿದ್ದರು, ಅವರಲ್ಲಿ ನಾನು ಮನವಿ ಮಾಡಿದ್ದೀನಿ ಮುಂದಿನ ಸರ್ತಿ. ಮತ್ತು ಆ ಬ್ಯಾಂಕು ಭವಿಷ್ಯದಲ್ಲಿ ಒಂದು ಒಳ್ಳೆ ಬ್ಯಾಂಕ್ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಾಮರಸ್ಯ ಕಾಪಾಡಿಕೊಡ್ರಿ, ಭಿನ್ನಾಭಿಪ್ರಾಯ ಮಾಡಬೇಡಿ. ಯಾಕಂದರೆ ಬ್ಯಾಂಕ್ ಅಂದರೆ ಭಾಳ ಒಂದು ಸೂಕ್ಷ್ಮವಾದಂಥ ಸಂಸ್ಥೆ ಅದು. ಸ್ವಲ್ಪ ಆಗಿದ್ದರೂ ಭಾಳ ಅಪಪ್ರಚಾರ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಡೆಸ್ಕೊಂಡು ಹೋಗ್ರಿ ಅಂತೇಳಿ ಎಲ್ಲ ನಿರ್ದೇಶಕರನ್ನ ಕರೆದಿದ್ದೆ ನಾನು, ಸನ್ಮಾನ ಮಾಡಿ ಕಳಿಸಿದ್ದೀನಿ ಅವ್ರನ್ನೆಲ್ಲ. ಅವ್ರ ಫೋಟೋನು ನಿಮ್ಗೆ ಕೊಡ್ತೀನಿ ನಾನು. ಎಲ್ಲರೂ ಬಂದಿದ್ದರು, ಒಬ್ಬರು ಮಾತ್ರ ಇರಲಿಲ್ಲ. ಅವರೆಲ್ಲೋ ಅನಿವಾರ್ಯವಾಗಿ ಹೊರಗೆ ಹೋಗಿ ಒಂದು ಇಬ್ಬರು ಇರಲಿಲ್ಲ ಅಷ್ಟೇ. ಸೊ ಆ ಬ್ಯಾಂಕ್ ಇನ್ನೂ ಉತ್ತುಂಗಕ್ಕೆ ಹೋಗಬೇಕು, ಬೆಳಿಬೇಕು ಅಂಥೇಳಿ ನನ್ನ ಆಸೆ. ಯಾಕಂದರೆ ಒಂದು ಕಾಲದಲ್ಲಿ ಬಿಜಾಪುರದಲ್ಲಿ ಅತ್ಯಂತ ಪ್ರತಿಷ್ಠಿತ ಬ್ಯಾಂಕು ಮತ್ತು ಅತ್ಯಂತ ಹಳೆಯ ಬ್ಯಾಂಕ್, ನಮ್ಮ ಬ್ಯಾಂಕಿನಕ್ಕಿಂತಲೂ ಹಳೆಯ ಬ್ಯಾಂಕು ಅದು. ಭಗವಾಳ ಕಟ್ಟಿಯವ್ರು ಕಟ್ಟಿರ್ತಕ್ಕಂಥ ಬ್ಯಾಂಕು ಶೆಡ್ಯೂಲ್ ಬ್ಯಾಂಕಾಗಿ ಬೆಳಿಬೇಕನ್ನೋ ಅಭಿಲಾಷೆ. ಅದಕ್ಕೆ ಆದಷ್ಟು ಆ ದಿಶೆಯಲ್ಲಿ ನಾವು ಪ್ರೋತ್ಸಾಹ ಮಾಡ್ತೀವಿ. ಜನ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆ ನನ್ನ ವೈಯಕ್ತಿಕ ಕೃತಜ್ಞತೆಗಳನ್ನು ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಏನು ನಿರ್ಬಂಧನ ಹಾಕ್ಯಾರ, ಹಿಂಪಡಿಬೇಕು ಅನ್ನುವಂಥ ಆಗ್ತದ. ಅದು ತಮ್ಮ ತ ಮತಕ್ಷೇತ್ರದಲ್ಲೇ ಆಗಬೇಕಾಗುವಂಥ ಕಾರ್ಯಕ್ರಮ ಸರ್. ತಮ್ಮ ಅದು ಏನು ಅಭಿಪ್ರಾಯ?
ಸಿ ನೋಡಿ, ಇತ್ತೀಚಿನ ದಿನಮಾನಗಳಲ್ಲಿ ವೀರ್ ಲಿಂಗಾಯತ್ ವೀರಶೈವ ಧರ್ಮದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಾ ಇದೆ. ವೀರಶೈವ ಲಿಂಗಾಯತ್ ಅಂತಕ್ಕಂಥದ್ದು ಇದು ಭಾಳ ದುರಾದೃಷ್ಟಕರ. ಯಾಕಂತಂದರೆ ಲಿಂಗಾಯತರು ನಾವು ವೀರಶೈವರೇ, ವೀರಶೈವರು ಲಿಂಗಾಯತರೇ. ಬಟ್ ಈಗ ನಾನೇನು ವಿನಂತಿ ಮಾಡ್ಕೊಳ್ತೀನಂದರೆ, ಬಸವಣ್ಣನವರು ಭಾಳ ದೊಡ್ಡ ರಿಫಾರ್ಮ್ ಮಾಡಿದ್ದಾರೆ ಲಿಂಗಾಯತ ಸಮಾಜಕ್ಕೆ. ಎಲ್ಲರೂ ಆ ಪ್ರಕ್ರಿಯೆಯಲ್ಲಿ ಸೇರಿಕೊಂಡು ಈ ಧರ್ಮ ಕಾಯಕ ಮತ್ತು ದಾಸೋಹ ಮಾಡ್ತಕ್ಕಂಥ ಧರ್ಮ, ಅದನ್ನು ಉಳಿಸ್ಕೋಬೇಕಾದ್ರೆ ನಮ್ಮಲ್ಲಿ ಸಾಮರಸ್ಯ ಅವಶ್ಯ. ಆದರೆ ಕೆಲವು ಕೆಲವು ಸ್ವಾಮಿಗಳು ಗುಂಪಾಗ್ತಾ ಇರೋದು ದುರಾದೃಷ್ಟಕರ. ನಾನು ಎರಡೂ ಕಡೆ ಹೋಗಿಲ್ಲ, ವೀರಶೈವರ ಕಡೆನೂ ಹೋಗಿಲ್ಲ, ಲಿಂಗಾಯತರ ಕಡೆನೂ ಹೋಗಿಲ್ಲ. ಎಲ್ಲರೂ ಸೇರ್ಕೊಂಡು ಹೋಗ್ರಿ ಅನ್ನೋದು ನನ್ನ ವಿನಂತಿ ಒಂದು. ಎರಡನೇದು, ಕನ್ನೇರಿ ಮಠಗಳ ಸ್ವಾಮಿಗಳ ಬಗ್ಗೆ ಬಸವನ ಬಾಗೇವಾಡಿಯಲ್ಲಿ ನಿನ್ನೆ ಏನೋ ಸ್ಟ್ರೈಕ್ ಆಗಿದೆ ಅಂತಕ್ಕಂಥದ್ದು ಹೇಳಿದರು. ಅದು ನಾನೆಲ್ಲ ನನ್ನ ಬಸವನ ಬಾಗೇವಾಡಿ ಜನರಲ್ಲಿ ವಿನ್ ನಿವೇದನೆ ಮಾಡ್ಕೊಳ್ತೀನಿ. ಈ ಥರ ಆಕ್ರೋಶಕ್ಕೆ ಅವ್ರದಿಂದ ಏನೋ ಒಂದು ಮಾತು ತಪ್ಪು ಆಗ್ಯದಂತ ತಮಗೆ ಭಾವಿಸಿದ್ರೂ ಕೂಡ ಅದನ್ನು ಅಷ್ಟರ ಮಟ್ಟಿಗೆ ದೀರ್ಘಕ್ಕೆ ಒಯ್ತಕ್ಕಂಥ ವಿಚಾರ ಅಲ್ಲ. ಅದನ್ನು ಮತ್ತು ಭಾಳ ಆಡು ಭಾಷೆಯಲ್ಲಿ ಕನ್ನೇರಿ ಗುರುಗಳು ಮಾತನಾಡ್ತಾರೆ ಮತ್ತು ಭಾಳ ದೊಡ್ಡ ಕೆಲಸ ಅವರು ಕೋಲ್ಹಾಪುರದಲ್ಲಿ ಇಲ್ಲಿಂದ ಹೋಗಿ ಆ ಮಠದ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದಕ್ಕಿಂತಲೂ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ರೈತರಿಗೆ ಏನೇನು ಆಗಬೇಕು ಆ ದೃಷ್ಟಿಯಲ್ಲಿ ಅವರ ಭಾಳ ಪ್ರಯತ್ನ ಇದೆ. ಆ ಕೊಡುಗೆ ಕೂಡ ನಾವು ನೋಡಬೇಕಾಗ್ತದೆ. ಅದನ್ನು ನೋಡಿಕೊಂಡು ನಾವೆಲ್ಲರೂ ಅವರು ಇನ್ನೊಂದು ಅವ್ರದ್ದೊಂದು ಮಠ ಒಳ್ಳೆ ರೀತಿಯಿಂದ ಬಸವನ ಬಾಗೇವಾಡಿಯಲ್ಲಿ ಕಟ್ತಾ ಇದ್ದಾರೆ. ಬಸವಣ್ಣನವ್ರನ್ನ ಇಟ್ ಇಟ್ಕೊಂಡೇ ಆ ವಿಚಾರವನ್ನು ಅವರು ಬೆಳೆಸ್ತಾ ಇದ್ದಾರೆ. ಅವ್ರ ಸಂಬಂಧ ಅವರು ನಮ್ಮ ಜಿಲ್ಲೆಯವರು. ಅಕಸ್ಮಾತ್ ಏನಾದರೂ ಒಂದು ತಪ್ಪು ಗ್ರಹಿಕೆ ಆಗಿದ್ದರೆ ಅದನ್ನು ಯಾವುದು ಜನ ಅಷ್ಟು ದೀರ್ಘಕ್ಕೆ ಒಯ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂಥೇಳಿ ನಾನು ಭಾವಿಸ್ತೀನಿ. ಇಷ್ಟು ಮಾತ್ರ ನಾನು ಪ್ರತಿಕ್ರಿಯೆ.
ಅದಕ್ಕೆ ಅವ್ರಿಗೆ ನಿರ್ಬಂಧ ಹೇರಿದ್ ಸರಿನಾ ತಪ್ಪಾ?
ನೋಡಿ, ನಿರ್ಬಂಧ ಹೇರ್ತಕ್ಕಂಥದ್ದು ಸರಿನೋ ತಪ್ಪೋ ಅನ್ನೋಕ್ಕಿಂತಲೂ ಈಗ ಭಾಳ ಜನ ಭಾಳ ಮಾತಾಡಿದ್ದಾರೆ. ರಾಜಕಾರಣಿಗಳೇ ವಿಶೇಷವಾಗಿ ನಾವು ಭಾಳ ಮಾತನಾಡ್ತೀವಿ. ಈಗ ನಮ್ಮ ಮೇಲೂ ನಿರ್ಬಂಧನ ಹೇರಬೇಕು. ಏನೋ ಒಂದು ಸಾರ್ತಿ ಎಲ್ಲೋ ಯಾವಾಗೂ ಅವರು ಪ್ರಾಯಶಃ ಸ್ವಾಮಿಗಳಿಗೆ ಒಂದು ಅರವತ್ತು ಅರವತ್ತೈದು ವಯಸ್ಸು ಇರಬೇಕು. ಯಾವಾಗೂ ಒಂದು ಸಣ್ಣ ತಪ್ಪಾದರೆ ಅದಕ್ಕೆ ನಿರ್ಬಂಧನ ತನಕ ಹೋಗೋದ್ರಾಗ ಅರ್ಥ ಇಲ್ಲ. ನಾನು ಸರ್ಕಾರಕ್ಕೂ ವಿನ ನಿವೇದನೆ ಮಾಡ್ಕೊಳ್ತೀನಿ, ಈ ವಿಚಾರ ಇಲ್ಲಿಗೆ ಮುಗಿಸೋದು ಒಳ್ಳೆಯದು.
ಸ್ವಾಮಿಗಳಾಗಿ ಸರ್ ಅಶ್ಲೀಲವಾಗಿ ಮಾತಾಡಿದ್ರೆ ಸರಿ ಸರ್ ಸ್ವಾಮಿಗಳು?
ನೋಡಿ, ಅಶ್ಲೀಲ ಪದ ಬರಬಾರ್ದಂತ ನಾನೇ ಹೇಳ್ತಾ ಇದ್ದೀನಿ. ಅದು ನನ್ನ ಬಾಯಿನಿಂದನೂ ಬರಬಾರ್ದು, ಸ್ವಾಮಿಗಳಾದರೂ ಬರಬಾರ್ದು, ಬೇರೆಯವರಿಂದೂ ಬರಬಾರ್ದು. ಆದರೆ ಒಂದು ಪದ ಬಂತು ಅಂತೇಳಿ ನೂರು ಪದ ನಾವು ಉಪಯೋಗ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅದನ್ನು ಅಲ್ಲಿಗೆ ಮುಗಿಸ್ಬಿಡ್ಬೇಕು. ಈಗ ಪದಗಳು ಭಾಳ ಬಂದು ಹೋಗ್ಯಾವ. ಈಗ ನನ್ನ ಮೇಲೆ ಬಂದಿದ್ದ ಪದ ನೀವು ಕೇಳಿದರೆ ನೀವೇ ಕೊಡೋದಿಲ್ಲ. ಮತ್ತು ನೀವು ಅದನ್ನು ಟೆಲಿಕಾಸ್ಟು ಮಾಡಿರಿ.
ಅಂದ್ರೆ ಸಾಮಾನ್ಯ ಜನರು ಮಾತಾಡೋದು, ರಾಜಕೀಯ ಮಾತಾಡೋದು, ಒಬ್ಬ ಹಿರಿಯ ಸ್ವಾಮೀಜಿಯವ್ರ ಮಾತು, ಸ್ವಾಮೀಜಿಯಲ್ಲಿ ಭಾಳ ವ್ಯತ್ಯಾಸ ಇರ್ತದೆ.
ರಾಜಕಾರಣರು. ರಾಜಕಾರಣಿಗಳ
ಅವ್ರ ಬ ನಾವು ಗೌರವ ಸ್ಥಾನದಿಂದ ನೋಡ್ತೀವಿ. ಅವರು ಶಬ್ದ ಬಳಕೆ ಮಾಡಿ ತಪ್ಪಾಗುತ್ತಲ್ಲ
ನಾನು ಎಲ್ಲಿ ಎಲ್ಲೆಲ್ಲಿ ನಾನು ಎಲ್ಲಿ ಇಲ್ಲ ಅಂದಿನ? ಸ್ವಾಮೀಜಿಗಳಕ್ಕಿಂತಲೂ ಮ್ಯಾಲಿದ್ದೀವಿ ನಾವು, ಒಬ್ಬೊಬ್ಬರು ಮಂತ್ರಿ ಆಗೀವಿ.
ಸರ್, ಅದು ರಾಜಕಾರಣಿಗಳು ಅದನ್ನ ಅಸ್ತ್ರ ಮಾಡ್ಕೊಂತಾರೆ ಪದ ಪ್ರಯೋಗ.
ನೋಡ್ರಿ, ರಾಜಕಾರಣಿಗಳು ಮಾಡ್ಕೋಬಾರ್ದು, ಸ್ವಾಮಿಗಳು ಮಾಡ್ಕೋಬಾರ್ದು, ಮತ್ತು ಯಾರು ವೈಯಕ್ತಿಕ ನಿಂದನೆ ಮಾಡಬಾರ್ದು. ನಾನು ರಾಜಕಾರಣಿಗಳು ಮಾಡಬಾರ್ದು, ಸ್ವಾಮಿಗಳು ಮಾಡಬಾರ್ದು.
ಇಲ್ಲ, ಅವರು ಕನ್ನೇರಿ ಶ್ರೀಗಳು ಏನು ಹೇಳ್ತಾರೆ, ಮುಖ್ಯಮಂತ್ರಿಗಳ ಕೃಪಾಪೋಷಿತ ಕಾರ್ಯಕ್ರಮ ಅಂತಂದ್ರು.
ನಾನು ಇಲ್ಲ ಅಂತ ಹೇಳಿದ್ನಲ್ಲ ನೋಡಿ, ಮುಖ್ಯಮಂತ್ರಿಗಳಿಗೂ ಕರೀತಾರೆ, ಮಂತ್ರಿಗಳಿಗೂ ಕರೀತಾರೆ, ಮತ್ತು ನಾವು ಎರಡೂ ಕಡೆ ಹೋಗಬೇಕಾಗ್ತದೆ.
ಅದು ಅದ್ರ ಬಗ್ಗೆ
ಈಗ ಲಿಂಗಾಯತರು ಆ ಸಮಾವೇಶ ಪ್ರಾರಂಭ ಆಗಿದ್ದು ಬಾಗೇವಾಡಿ ಹಿಂದೆ, ಮತ್ತು ನಾನೇ ಮುಂದೆ ನಿಂತು ಮಾಡಿದ್ದೀನಲ್ಲ. ನಾನೇನು ವೀರಶೈವ್ರನ್ನ ಲಿಂಗಾಯತರನ್ನ ಬೇರೆ ಮಾಡಬೇಡಿ, ಕೌಲ್ದಾರಿಗೆ ಹೋಗೋದು ಬೇಡ ಅಂತ ನಿವೇದನೆ ಮಾಡಿಕೊಂಡಿದ್ದೀನಿ ಇಷ್ಟೇ. ಯಾಕಂತಂದರೆ ವೀರಶೈವ ಲಿಂಗಾಯತರಲ್ಲಿ ಭಾಳಷ್ಟು ಜನ ಬಡವರಿದ್ದಾರೆ. ಇನ್ನು ಅವ್ರನ್ನ ಬೆಳೆಸ್ತಕ್ಕಂಥದ್ದು, ಅವ್ರಿಗೆ ವಿದ್ಯಾದಾನ ಕೊಡ್ತಕ್ಕಂಥದ್ದು, ಮತ್ತು ಲಿಂಗಾಯತ್ ಸಮಾಜವನ್ನು ನಂಬಿ ಬೇರೆ ಸಮಾಜಗಳು ಆ ಕಾಲದಲ್ಲಿ ಬಸವಣ್ಣನ ಮಾತು ಕೇಳಿ ಪರಿವರ್ತನೆ ಆದಂಥವ್ರಿಗೂ ನ್ಯಾಯ ಕೊಡಬೇಕಾದಂಥದ್ದು ಈ ಧರ್ಮದ ಒಂದು ಕರ್ತವ್ಯ ಅದು.
ಅನುಯಾಯಿಗಳಿಗೆ, ಭಕ್ತರಿಗೆ ಒಂಥರ ದಾರಿ ತಪ್ಪದಂಗೆ ಆಗ್ತಾ ಇದೆ. ಯಾರನ್ನ ನಂಬಬೇಕು? ಲಿಂಗಾಯತ ಮಹಾಸಭಾನ ನಂಬಬೇಕು ಅಥವಾ ಕನ್ನೇರಿ ಶ್ರೀಗಳ ಮಾತಿಗೆ ನಂಬಬೇಕು?
ಸಮಾಜದಲ್ಲಿ ಒಳ್ಳೆಯದೇನಿದೆ ಅದನ್ನು ನಂಬಲಿಕ್ಕೆ ವಿನಾ ನಾವೇನೇ ಪ್ರತಿಪಾದನೆ ಮಾಡಿದರೂ ಸಮಾಜಕ್ಕೆ ದೇಶಕ್ಕೆ ಒಳ್ಳೇದೇನಾಗ್ತದೆ ಅದನ್ನು ನಾವು ಮಾಡಬೇಕು. ಈಗ ಜಗತ್ತಿನಲ್ಲಿ ಕೆಲವು ದೇಶದಲ್ಲಿ ಒಂದೇ ಭಾಷೆ ಒಂದೇ ಜಾತಿ ಅದಾವೆ, ನಮ್ಮಲ್ಲಿ ನೂರಾರು ಜಾತಿ ನೂರಾರು ಭಾಷೆ ಆಗಿ ಇವತ್ತು ನಮ್ಮ ಮನಸ್ಸುಗಳನ್ನು ನಾವೇ ಹೊಡ್ಕೊಳ್ತಾ ಇದ್ದೀವಿ.
ಸರ್. ಮೊನ್ನೆ ಕ್ಯಾಬಿನೆಟ್ ಮೀಟಿಂಗು ಆಯಿತು, ಆದರೆ ಇನ್ನೂ ಮೂವತ್ತು ದಿನ ಆಗಕ್ಕೆ ಬಂತು. ಅಲ್ಲಿ ಯಾವುದೂ ಇನ್ನೂ ಕ್ಯಾಬಿನೆಟಲ್ಲಿ ಅದ್ರ ನಾವು ಪಿ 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 ಬಿಡ್ತೀವೋ ಪಿ ಪಿ ಇಟ್ಕೋತೀವೋ ಅನ್ನುವಂಥ ಯಾವುದೂ ಸ್ಪಷ್ಟತೆ ಇಲ್ಲ. ಇವ್ರ ಬೇಡಿಕೆ ಅಂತೂ ಸರ್ಕಾರ ಬರವಣಿಗೆಯಲ್ಲಿ ರೈಟಿಂಗಲ್ಲಿ ಕೊಟ್ಟರೆ ಮಾತ್ರ ನಾವು ಮ- ಮ- ಇದನ್ನು ಹಿಂಪಡಿತೀವಿ ಅನ್ನುವಂಥ, ಸರ್ಕಾರದ ಕೊಟ್ಟು ಕೇರೆ ಮಾಡಾಕ್ತಿಲ್ಲ ಅನ್ನುವಂಥ ಅನ್ಸತ್ತೆ.
ಇಲ್ಲ, ನಾನು ಸ್ವತಃ ಮುಖ್ಯಮಂತ್ರಿಗಳ ಜೊತೆ ನಿನ್ನಿಲ್ಲ ಮೊನ್ನೆ ಮಾತನಾಡಿದ್ದೀನಿ, ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀನಿ. ಜೊತೆ ಮುಖ್ಯಮಂತ್ರಿಗಳು ನನಗೆ ಕೇಳಿದರು, ನಾನ್ನೂರು ಕೋಟಿ ಹೋಗ್ತದಲ್ಲಪ್ಪ ಅಂತೇಳಿ. ಅಷ್ಟು ಹೋಗೋದಿಲ್ಲ ಸರ್, ಸ್ವಲ್ಪ ನೂರು ಕೋಟಿ ಅನ್ನೋದು ನೂರ ಐವತ್ತು ಕೋಟಿ ಹೋಗ್ಬೋದೆ ಅಥವಾ ಇನ್ನೂರು ಕೋಟಿ ಹೋಗ್ಬೋದೆ. ಬೇರೆಯವ್ರು ಐದುನೂರು ಕೋಟಿ ಖರ್ಚು ಮಾಡೋದನ್ನು ಇಲ್ಲಿ ಅದರ ಅರ್ಧದಲ್ಲೆಲ್ಲ ಅದಕ್ಕಿಂತಲೂ ಕಡಿಮೆ ಖರ್ಚದಲ್ಲಿ ಇಲ್ಲಿ ಆಗ್ತದೆ. ಅದನ್ನು ನೀವು ಆದ್ಯತೆ ಮೇರೆಗೆ ಪರಿಗಣನೆಗೆ ತೊಗೊಳ್ರಿ ಅಂತ ಹೇಳಿದ್ದೀನಿ. ಮತ್ತು ಜಿಲ್ಲಾ ಮಂತ್ರಿಗಳು ಕೂಡ ಹೇಳಿದ್ದಾರೆ. ಕ್ಯಾಬಿನೆಟ್ನಲ್ಲಿ ನಾನು ಇದ್ದೆ, ಜಿಲ್ಲಾ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಇಲ್ಲ ಇಲ್ಲಿ ಪಿ ಪಿ ಪಿನೇ ಮಾಡೋದು ಬೇಡ, ನಾವು ಗೋರ್ಮೆಂಟೇ ಮಾಡೋಣ ಅಂತೇಳಿ ಜಿಲ್ಲಾ ಮಂತ್ರಿಗಳು ಕೂಡ ನನ್ನ ಎದುರಿಗೆ ಪ್ರತಿಪಾದನೆ ಮಾಡಿದ್ದಾರೆ.
ಕುಮ್ಮಕ್ಕು ನೀಡಿದ್ದಾರೆ ಹಿಂದೆ ಪ್ರತಿಭಟನೆ.
ಪ್ರತಿಭಟನಾಕಾರರಿಗೆ ಹಿಂದೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ ಅಂತ ಇವರು ಉಸ್ತುವಾರಿ ಸಚಿವರು ಹೇಳಿದರು.
ನನಗೆ ಗೊತ್ತಿಲ್ಲ. ಸಿ ನೋಡಿ, ಅವ್ರು ಯಾವ ದೃಷ್ಟಿಕೋನದಲ್ಲಿ ಅವ್ರು ಹೇಳಿದ್ದಾರೆ ನೀವು ಅವ್ರಿಗೆ ಕೇಳಿ. ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಕುಮ್ಮಕ್ಕು ಕೊಟ್ಟಿಲ್ಲ. ಇದು ಸ್ವಯಂ ಪ್ರೇರಣೆಯಿಂದ ನಡೀತಕ್ಕಂಥ ಒಂದು ಪ್ರತಿಭಟನೆ. ಯಾರೂ ಇದಕ್ಕೆ ಹಾಗಾದ್ರೆ ನಾನೇ ಮಾಡ್ಬೇಕಂತೇಳಿ ಕಿಶಿಂದ ಮೂರು ಸರ್ತಿ ಅಸೆಂಬ್ಲಿನಲ್ಲಿ ಇದೇ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಇದ್ದಾಗ ಕೇಳಿದ್ದೀನಿ. ನಾನು ಅದನ್ನು ನೆನಪು ಮಾಡಿದ್ದೀನಿ ಮುಖ್ಯಮಂತ್ರಿಗಳಿಗೆ.
ಯಾವುದೋ ಒಂದು ಬರೋ ಕ್ಯಾಬಿನೆಟಲ್ಲಿ ಕ್ಲಿಯರ್ ಆಗ್ತದೆ.
ಸರ್, ಅಲ್ಲಿ ಧರಣಿ ಕೂತವರು ಸರ್ಕಾರಿ ವೈದ್ಯಕೀಯ ಕಾಲೇಜ್
ಯಾವ್ದು ಒಂದು ಕ್ಯಾಬಿನೆಟಲ್ಲಿ ನೆಕ್ಸ್ಟ್ ಕ್ಯಾಬಿನೆಟ್ ಅಥವಾ ಮುಂದೆ ಕ್ಯಾಬಿನೆಟಲ್ಲಿ ಕ್ಲಿಯರ್ ಆಗುವಂಥ ಏನಾರು ಸಾಧ್ಯತೆಗಳು? ಯಾಕಂದ್ರೆ ಅವ್ರು ಸುಮ್ಮನೆ ಮೂವತ್ತು ದಿನ ಆಯಿತು, ನಲ್ವತ್ತು ದಿನ ಆಯಿತು ಮಾಡ್ಕೊಂಡು ಹೋದ್ರೆ ಅದಕ್ಕೂ ಸರಿ ಅನ್ಸೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಅದು ಕೆಟ್ಟ ಹೆಸರು ಬರ್ತೈತಿ. ಅಟ್ಲೀಸ್ಟ್ ಎರಡು ಎರಡು ಬರುವಂಥ ಎರಡು ಕ್ಯಾಬಿನೆಟ್ ಒಳಗೆ ಕ್ಲಿಯರ್ ಆಗ್ತೈತಿ, ಒಂದು ಎರಡು ಕ್ಯಾಬಿನೆಟ್ ಒಳಗೆ.
ಈಗ ನಿನ್ನಿಲ್ಲ ಮೊನ್ನೆ ಏನು ಮುಖ್ಯಮಂತ್ರಿಗಳು ಎಲ್ಲ ಸಚಿವರು ಸಭೆ ಕರೆದಿದ್ದರು. ಅವತ್ತು ನಾನು ಮನವರಿಕೆ ಮಾಡಿಕೊಡತಕ್ಕಂಥ ಪ್ರಯತ್ನ ಮಾಡೇ ಬಂದಿದ್ದೀನಿ. ಅದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದು. ಮೆಡಿಕಲ್ ಕಾಲೇ ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರಿಗೂ ನಾನು ಹೇಳಿದ್ದೀನಿ, ಅವರು ಒಪ್ಪಿದ್ದಾರೆ. ಅಲ್ಲೇ ಲಕ್ಕಿಲಿ ಜಿ ಪರಮೇಶ್ವರ್ ಅವರಿದ್ದರು, ಅವರು ಮೆಡಿಕಲ್ ಕಾಲೇಜ್ ನಡ ಅವ್ರಿಗೂ ಹೇಳಿದ್ದೀನಿ, ಅವರು ಒಪ್ಪಿದ್ದಾರೆ.
ಅಲ್ಲ ಸರ್, ಇಷ್ಟು ಸಂಕಷ್ಟ ಯಾಕೆ ಆಗ್ತಾ ಇದೆ ಈ ವಿಷಯದಲ್ಲಿ? ಇಷ್ಟು ಕಠಿಣ ಯಾಕೆ ಸರ್ಕಾರದಲ್ಲಿ ಒಂದು ಸ್ಪಷ್ಟವಾದ ನಿಲುವು ಯಾಕೆ ತೋರ್ತಾ ಇಲ್ಲ? ಇಷ್ಟು ಸಮಸ್ಯೆ ಆಗಿದೆ ಏನಾರ?
ನೋಡಿ, ಪಿ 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 ಮಾಡೆಲ್ನಲ್ಲಿ ಮಾಡಬೇಕಂತಕ್ಕಂಥ ನಿರ್ಣಯ ನಮ್ಮ ಸರ್ಕಾರ ಬಂದ ಮೇಲೆ ಆಗಿಲ್ಲ. ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದು ನಿರ್ಣಯ ಆಗಿರ್ತಕ್ಕಂಥದ್ದು. ಅದನ್ನು ಮರುಪರಿಶೀಲನೆ ಮಾಡಿ ಮರು ಪ್ರಸ್ತಾವನೆಯನ್ನು ಸಲ್ಲಿಸಬೇಕಾದಂಥ ಅನಿವಾರ್ಯತೆ ಇದ್ದೇ ಇದೆ. ಕಾನೂನು ಪ್ರಕ್ರಿಯೆ ಮುಗಿದ ಮೇಲೆ ಅದು ಸರಳವಾಗಿ ಮಾಡ್ಬೋದು.
Sir, ಸರ್ಕಾರಿ ಮೆಡಿಕಲ್ ಕಾಲೇಜ್ ಧರಣಿ ಕೂತವರು ಕೆಲವೊಬ್ಬರು ನಿರಪರಾಧಿಗಳದಾರಂತ ಜಿಲ್ಲಾ ಉಸ್ತುವಾರಿಗಳು ಹೇಳ್ತಾರೆ.
Thank you.
ಅಂದ್ರೆ ಅದರ ಅರ್ಥ ಏನು ಸರ್?
ಏನು ಏನು ರೀ
ಉಳಿದವ್ರು ಏನದಾರೆ? ಕೆಲವೊಬ್ರು ನಿರಪರಾಧಿಗಳದಾರಂದ್ರೆ ಅಲ್ಲಿ ಧರಣಿ ಕುಳಿತವ್ರು
ಎಲ್ಲಿ ಧರಣಿ ಕೂತವ್ರು ಅಪರಾಧಿ ನಿರಪರಾಧಿ ಹೆಂಗಿರ್ತಾರೆ?
ಅಲ್ಲ, ಏನು ಆ ರೀತಿ ಮಾತಾಡ್ತಾರೆ.
ಅದು ಅವ್ರ ಉದ್ದೇಶ ಕಾಲೇಜ್ ಆಗಲಿ ಅನ್ನೋದು ಇರ್ತದೆ ವಿನ ಬೇರೆ ಅವ್ರನ್ನ ಆ ರೀತಿ ನಾವು ಸಂಬೋಧಿಸೋದು ಸರಿಯಲ್ಲ. ಪ್ರತಿಭಟನೆ ಯಾರೇ ಮಾಡಿದರೂ ಕೂಡ ಒಂದು ಬೇಡಿಕೆ ಇಟ್ಟು ಮಾಡಿರ್ತಾರೆ ವಿನ ಅದ್ರ ಬಗ್ಗೆ ನಾವು ಸಂಬೋಧನೆ ಆ ರೀತಿ.
ನಿನ್ನೆ ವಿಜಯ್ ಕುಮಾರ್ ಪಾಟೀಲ್ ಅವರು ಬಿಜೆಪಿ ಬಿಜೆಪಿ ಮುಖಂಡರು ಈ ಉಸ್ತುವಾರಿ ಸಚಿವರ ಕೈವಾಡ ಇದೆ.
ಹೇ ಅಂತಾರೆ ಆ ಥರ ಇಲ್ಲ.
ಸರ್
ಇಲ್ಲಿ ನೋಡಿ, ಈಗ ಪದ ಯಾರಿಂದಾದರೂ ಒಂದು ಸರ್ತಿ ಅಪಭ್ರಂಶ ಆಗಿ ಹೋದಾಗ ಅದನ್ನು ಎಷ್ಟೋ ಜನ ತಿಳ್ಕೊಂಡು ಆಮೇಲೆ ತಿದ್ಕೊಂಡಿಲ್ವಾ? ತಪ್ಪಿ ಹೋಗಿರ್ತಾವೆ ಒಂದೊಂದು ಸರ್ತಿ.
ಸರ್ ಇನ್ನೊಂದು
ಮತ್ತು ಅವರು ಯಾವಾಗಲೂ ಆಡ್ ಭಾಷೆಯಲ್ಲಿ ಮಾತನಾಡ್ತಾರೆ, ನಮ್ಮಂದರೆ ಹಳ್ಳಿ ಭಾಷೆಯಲ್ಲೇ ಮಾತಾಡ್ತಾರೆ ಅವರು ಕನ್ನೇರಿ ಶ್ರೀಗಳು. ಅದ್ರಾಗ ಏನು ನಾನು ಅದನ್ನು ನಾನು ಸಮರ್ಥನೆ ಮಾಡ್ತೀನತ್ತಲ್ಲ, ಆದರೆ ಅದನ್ನು ಇಷ್ಟರ ಮಟ್ಟಿಗೆ ಒಯ್ದು, ಯಾಕಂದ್ರೆ ಅವರು ಬೇರೆ ಕೆಲಸಗಳೇನದಾವೆ ಇವತ್ತು ಕೃಷಿಗೆ ಸಮಾಜಕ್ಕಾಗಲಿ ಮತ್ತು ವ್ಯವಸಾಯ ಮಾಡೋದ್ರಲ್ಲಾಗಲಿ ಸಾಕಷ್ಟು ಪ್ರಗತಿಯನ್ನು ಕನ್ನೇರಿ ಮಠದಲ್ಲಿ ಮಾಡಿದ್ದಾರೆ. ಅದನ್ನು ಗಣನೆಯಲ್ಲಿ ಇಟ್ಕೊಂಡು ನಾವು ಪ್ರತಿಕ್ರಿಯೆ ಕೊಡೋದು ಸೂಕ್ತ ಅನ್ನಿಸ್ತದೆ.
ಸರ್ ಈಗ
ಸರಿ ಸರ್, ಹಾಗಾದ್ರೆ ಈ ವಿಷಯದಲ್ಲಿ.
ನೋಡ್ರಿ, ಈಗ ನಾನು ಅದು ಯಾವ ರೀತಿ ಆಗ್ಯದ ಅನ್ನೋದು ನನಗೆ ಗೊತ್ತಿಲ್ಲ. ಇದೆಲ್ಲ ಒಂದು ದಿವ್ಸದ ಡೆವಲಪ್ಮೆಂಟ್ ಇದು, ನನಗೆ ಗೊತ್ತಿಲ್ಲ. ನಾನು ಅದನ್ನು ಕೇಳಿ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ.
ಓಕೆ ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ ಬರ್ತಾ ಇದೆ, ಬದಲಾವಣೆ ಎಲ್ಲ ಕೇಳಿ ಬರ್ತಾ ಇದೆ.
Thank you.
ತಮ್ಮ ಅಭಿಪ್ರಾಯ ಏನಿದೆ ಸರ್? ಆ ಥರ ಏನಾದ್ರು ಬದಲಾವಣೆಗಳಿದಾವೆ?
ನಾನು ಆ ವಿಷಯ ಪ್ರಸ್ತಾಪ ಮಾಡ್ತಕ್ಕಂಥ ಅವಕಾಶ ನನಗಿಲ್ಲ. ಅದನ್ನೇನೇ ಮಾಡಿದರೂ ಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರು, ಹೈಕಮಾಂಡ್ ಅವ್ರೇನು ನಿರ್ಣಯ ತಗೋತಾರೆ ಅದಕ್ಕೆ ನಾವೆಲ್ಲ ಬದ್ಧಿರ್ತೀವಿ.
ಅಲ್ಲ, ಯಶವಂತರಾಯ್ ಗೌಡ್ರು ಇತ್ತೀಚೆಗೆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ನಮ್ಮ ಮೂರು ಜನ ಪಾಟೀಲ್ರ ಜೊತೆ ಮಾತಾಡ.
ಅದಕ್ಕೆ ಆಲ್ರೆಡಿ ನಿಮ್ಮ ಜೊತೆ ಹಿಂದಿನ ಸರ್ತಿ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟೀನಿ. ಆ ವಿಷಯ ಈಗ ಮತ್ತೆ ಪುನಃ ಪ್ರಸ್ತಾಪ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆದರೆ ಈಗ ಏನೇ ಇದ್ದರೂ ಕೂಡ ಮ ಸಂಪುಟ ವಿಸ್ತರಣೆ ಆಗಲಿ, ಪುನರ್ರಚನೆ ಆಗಲಿ, ಅದು ಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರು, ಹೈಕಮಾಂಡಿಗೆ ಬಿಟ್ಟಿದ್ದ ವಿಷಯ. Thank you.